ಅಲ್ಲಮರು ಬೇಸತ್ಕೊಂಡು ಹೇಳ್ತಾರೆ ಒಂದ್ ಕಡೆ, ಇಷ್ಟೆಲ್ಲ ಸೃಷ್ಟಿ ಮಾಡಿದಲ್ಲ, ಯಾರಾದರೂ ದೇವರನ್ನ ಪ್ರಶ್ನಿಸಿದ್ರೆ, ದೇವರನ್ನ ಅಲ್ಲಗಳೆದಿದ್ರೆ, ದೇವರನ್ನ ಬೈದಿದ್ರೆ ಶರಣರೇ, ಬೇರೆ ಯಾರಿಗೂ ತಾಕತ್ತಿಲ್ಲ, ಅದು ಯಾರಿಗಿಲ್ಲ. ಇಷ್ಟು ಜೀವಿಗಳನ್ನ ಹುಟ್ಟಿಸಿದೆಪ್ಪ ನೀನು. ಅಲ್ಲಮರು ಹೇಳ್ತಾರೆ, ಬ್ರಹ್ಮ ಪಾಶ ವಿಷ್ಣು ಮಾಯೆ, ಹೆಣ್ಣು ಹೊಣ್ಣು ಮಾಯೆ ಎಂಬ ಬಲೆ ಬೀಸಿ, ಆಸೆ ಎಂಬ ಗುಟಕ ನಿಕ್ಕಿ ಹೇಸದೆ ಕೊಂದೆಯಲ್ಲ ಗುಹೇಶ್ವರ. ಯಾರು ಮಾಡಂತ ಹೇಳಿದ್ರು ನಿನಗ ಅಂತಾರು. ಯಾರು ಮಾಡಂತ ಹೇಳಿದ್ರು? ಇನ್ ಪಾಶ ಹಾಕಂತಾರ ಹೇಳಿದಾರೆ ಯಾರು? ಹೆಣ್ಣುವನ್ನು ಮಣ್ಣನ್ನು ಎದುರಿಗಿಟ್ಟಂತ ಹೇಳಿದಾರೆ ಯಾರು? ಇಟ್ಟರು ಪರವಿದ್ದಿಲ್ಲ, ಆಸೆ ಎಂಬ ಮನಸ್ಸನ್ನು ಇಟ್ಟವ್ರು ಯಾರು? ಇಷ್ಟು ಮಂದಿನ ಕೊಲ್ಲಿದಲ್ಲ ನೀನು. ಮಿಸ್ಟೇಕ್ ಯಾರ್ದದು? ನಿಂದೆ. ಎಷ್ಟು ತಾಕತ್ತು ಶರಣರದ. ಅದು ಆ ರೀತಿ ಪ್ರಶ್ನೆ ಮಾಡಿದವರು ಯಾರಂದ್ರೆ ಶರಣರು. ಅದಕ್ಕಾಗಿ ನಾವು ಗುರುತಿಸ್ಕೊಳ್ಬೇಕು, ನನ್ನೊಳಗೆ ಇದೆ ಆ ಪರವಸ್ತು, ನನ್ನೊಳಗೆ ನನ್ನ ಬ್ರಹ್ಮರಂಧ್ರದ ಮೂಲಕ ತಾಯಿಯ ಗರ್ಭದಲ್ಲಿ ಪ್ರವೇಶ ಮಾಡುವಾಗನೇ ಪ್ರವೇಶ ಆಗಿದೆ ಅದು. ಅದು ಅಂತರಾತ್ಮನಾಗಿ ಜೀವಾತ್ಮನಾಗಿ ನಮ್ಮ ಪ್ರತಿ ಉಸಿರಿನಲ್ಲಿಯೂ ಅದು ಪರಮಾತ್ಮನ ಸಂಪರ್ಕ ಇದೆ ನಮಗೆ. ನೆನ್ಪಿಟ್ಕೋಬೇಕದು. ನಾವೇ ತಿಳ್ಕೊಂಡಿದ್ರೆ ನಾವು ಇಷ್ಟೇ ಇದ್ದೀವಿ, ಇಷ್ಟೇ ಇದ್ದೀವಿ ಅಂತ ಅದಕ್ಕೆ ಹಂಗಾಗಿದೆ. ಇಷ್ಟಿಲ್ಲ, ನಾವು ಜಗದಗಲ ಮುಗಿಲಗಲವಾಗಿದ್ದೇವೆ ನಮ್ಮ ಸ್ವರೂಪ. ಸುಮ್ಮನೆ ಒಂದ್ಸಲ ಭಾವಿಸ್ತೀನಿ ಹಿಂಗ, ನಾನು ಎಷ್ಟು ಹತ್ತಿರಕ್ಕಿದ್ದೀನಿ ಅಂದರೆ ಅಷ್ಟತ್ರ ಇದ್ದೇನೆ. ಇಷ್ಟು ರೀತಿ ಭಾವಿಸ್ಕೊಂಡ್ರೆ ಒಂದ್ಸಲ ರೋಮಾಂಚನ ಆಗ್ತೈತೆ. ಯಾಕಂದ್ರೆ ದೇವ ನನ್ನೊಳಗೆ ವಾಸ ಮಾಡಿದಾನೆ. ಸರಿ, ಒಂದನೇದು ವಾಸ ಮಾಡಿದ ರೀತಿ ಆಯಿತು. ಇದು ದೇವರು ಎಂದರು ಏನಂತಂದ್ರೆ ಒಂದು ನೆನ್ಪಿಡಬೇಕು, ದೇವರು ಮೂರ್ತಿ ಅಲ್ಲ. ಮೊದಲೇ ತಿಳ್ಬೇಕು. ಯಾಕಂದ್ರೆ ಮೂರ್ತಿ ಪೂಜೆಯಿಂದನೇ ಗದ್ದಲಕ್ಕೆ ಬಿದ್ದೀವಿ ನಾವು ಇಲ್ಲಿ ತನಕ. ದುರ್ಗಮ್ಮ, ದ್ಯಾವಮ್ಮ, ಈಶ್ವರ, ಆಂಜನೇಯ, ಅದು ಇದು, ಯೇಸು ದೇವರು. ಒಂದೂರಿಗೆ ಹೋದ್ರೆ ಕಾಲಿಡಕ್ಕೆ ಜಾಗ ಇಲ್ಲ, ಬರೇ ದೇವ್ರ ಗುಡಿಗಳೇ, ಒಂದೇ ಪಾಷಾಣ. ಇಷ್ಟ ಆಯ್ತಲ್ಲ, ಯಾಕೆ ಅಲ್ಲಿ ಮಾಡಬೇಡ್ರಂತ ಶರಣರು ಹೇಳಿದ್ರಂತ ಒಂದು ಕಾರಣ ಇದೆ, ಬಲವಾದ ಕಾರಣ ಇದೆ. ಅಲ್ಲಿಗೆ ಹೋಗ್ಬೇಡ್ರಿ ಸ್ಥಾವರ ಪೂಜೆಗಂತಂದ್ರೆ, ನೀನು ಅಲ್ಲಿಗೆ ಹೋದ್ರೆ ನಿನ್ನೊಳಗಿನ ದೇವನನ್ನ ಮರಿತೀಯ ನೀನಂತ ಸದುದ್ದೇಶ ಇದೆ ಅಲ್ಲಿ ಅವರಿಗೆ. ಲಿಂಗ ಕಟ್ಟಿಕೊಂಡು ನೀನೇ ದೇವರಂತ ಭಾವಿಸಿ ಅಲ್ಲಿಗೆ ಹೋದ್ರೆ ಯಾಕೆ ಶರಣರೆಲ್ಲ ಹೇಳ್ತಾರಂದ್ರೆ ನಿನ್ನೊಳಗಿನ ಆ ಸ್ವರೂಪ ಮರೆಯಾಗ್ತೈತೆ ಅದಕ್ಕೆ ಅಂತ ಹೇಳ್ತಾರೆ ಅವರು. ಅಂತ ಒಂದು ಕಾರುಣ್ಯ ಅವ್ರದ್ದು. ಇದು ಸ್ವರೂಪ, ಅದು ಬೆಳಕು, ಅದು ದೇವರು. ಈಗಾಗಲೇ ಬೆಳಗ್ಗೆ ಅವರು ಹೇಳಿದರು, ಎಲ್ಲ ಧರ್ಮಗಳು ಹೇಳೋದು ಏನಂದ್ರೆ ದೇವರು ಎನ್ನುವುದು ಬೆಳಕು.
ಆ ಬೆಳಕು ಅಲ್ಲಾ ಏಕ ನೂರ್ ಹೈ ಅಂತ ಇಸ್ಲಾಂ ಅಂದ್ರು. ಗಾಡ್ is light ಅಂತೇಳಿ ಇಸ್ಲಾಂ ಕ್ರಿಶ್ಚಿಯನ್ರಂದ್ರು. ನಮ್ಮ ದೇವರು ಬೆಳಕು ಅಂದ್ರು. ದೇವರು ಅದಕ್ಕೆ ಬೇರೆ ಬೇರೆ ಅರ್ಥಗಳು ಬೇಕಾದಷ್ಟು ಕೊಡ್ತಾರೆ. ದಿವ್ ಅಂದ್ರೆ ಬೆಳಕು, ಆ ಶಬ್ದದಿಂದನೇ ಬಂದದ್ದದು. ದಿವ್ ಅಂದ್ರೆ ಮಹಾ ಬೆಳಕು, ಮಹಾ ಬೆಳಕು. ಬೆಳಕಂದ್ರೆ ಈ ರೀತಿ ಸೂರ್ಯನ ಬೆಳಕಲ್ಲ, ಸೂರ್ಯನ ಬೆಳಕಿಗೆ ಬೆಳಕಾದದ್ದು, ಚಂದ್ರನ ಬೆಳಕಿಗೆ ಬೆಳಕಾದದ್ದು ಅದು. ಅಂಥ ದೇವರು ಇಡೀ ಸೃಷ್ಟಿಯಲ್ಲೆಲ್ಲ ಇದೆ. ಮತ್ತು ಬೇರೆ ಬೇರೆ ಹೇಳಿದ್ರಲ್ಲ, ದೇವರ ಸ್ವರೂಪ ಬಗ್ಗೆ ಹೇಳುವಾಗ ಕ್ರಿಶ್ಚಿಯಾನಿಟಿ ಹೇಳುತ್ತೆ ದೇವನು ಒಬ್ಬ ಇದ್ದಾನೆ, ಅದೇ ರೀತಿ ಹೇಳುತ್ತೆ ಆತ ಬೆಳಕಾಗಿದ್ದಾನೆ. ದೇವ ಪಿತರು ಇಲ್ಲಿ ಬರ್ತಾರೆ, ಯೇಸು ಅನ್ನಲ್ಲ ದೇವ ಪಿತ ಅಂದ್ರ ಮತ್ತು ಯಾವ ಮಾನವ ಆ ಬೆಳಕನ್ನ ಧಾರಣ ಮಾಡ್ತಾನೋ ಅವರೆಲ್ಲರೂ ಸಹಿತ ದೇವ ಪುತ್ರರಾಗ್ಬೋದು ಅಂತ ಕ್ರಿಶ್ಚಿಯಾನಿಟಿ ಹೇಳಿತು. ಇಲ್ಲೂ ಸಹಿತ ಜಗಳ ಇದೆ ತುಂಬಾ. ಈ ದೇವರನ್ನ ಗ್ರಹಿಸುವಲ್ಲಿಯೂ ಸಹಿತ ತುಂಬಾ ಗೊಂದಲ. ಮಾಯೆ ಇದು ಸಣ್ಣದಲ್ಲಿದು, ಇದು ನೆನ್ಪಿಡಬೇಕು. ಈ ಧರ್ಮಗಳ ಹುಟ್ಟುವಿಕೆಯಲ್ಲಿ ಸ್ವಲ್ಪ ಈ ಕಡೆ ಗಮನ ಇಟ್ಟು ಕೇಳ್ರಿ. ಸ್ವಲ್ಪ ನಿದ್ದೆ ಬಂತಂತ ಕಾಣ್ತದಲ್ಲ. ಇಲ್ಲ, ಯಾಕಂದ್ರೆ ಗಹನವಾದ ವಿಷಯಗಳು, ಮನಸ್ಸಿಗೆ ತಾಗದ ವಿಷಯಗಳು ಕೇಳ್ಕೊಳ್ಳೆ ಅದು ಹೇಳ್ತೈತೆ, ಮಕ್ಕಂಬುಡ್ ನೀನು ಯಾರು ನೋಡಲ್ಲ ಅಂತ.
ನೀವೇ ಹೇಳಿದ್ರಲ್ಲ ಗೋಡೆ ಇಕ್ಕಿ ಅಂತ, ಗೋಡೆ ಇಕ್ತಾ
ಸ್ವರೂಪ ಅದು. ಅದಕ್ಕೆ ದಯವಿಟ್ಟು ಸ್ವಲ್ಪ ಎಚ್ಚರ ಆಗ್ರಿ, ಯಾಕಂದ್ರೆ ನಮ್ಮೊಳಗಿನ ಸುದ್ದಿನ ಮಾತಾಡಕತ್ತೀವಿ ನಾವು, ಬೇರೆ ಯಾರ್ದಲ್ಲ. ಹಾ, ಅದು ಅದು ಕಂಪ್ಯೂಟರ್ದಂಗೆ ಇದು ತಿಳಿಲಾರ್ದನ್ನು ಬಿಟ್ಬಿಡುತ್ತದು. ಅದಕ್ಕೆ ಏನು ತಿಳ್ಕೊಳ್ರಿ, ಕ್ರಿಶ್ಚಿಯಾನಿಟಿಯಲ್ಲಿ ಹಂಗೆ ಹೇಳಿದ್ರು. ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಧರ್ಮಗಳು ದೊಡ್ಡ ಧರ್ಮಗಳು ಇವೆರಡುಗಳ ಮೂಲ ಯಹೂದಿ ಧರ್ಮ. ಇವತ್ತು ಇಸ್ರೇಲ್ನಲ್ಲಿ ಯುದ್ಧ ನಡೀತಾ ಇದೆಯಲ್ಲ, ಯಹೂದಿ ಧರ್ಮದಲ್ಲಿಯೂ ಸಹಿತ ದೇವ ಸ್ವರೂಪವನ್ನ ಇದೇ ರೀತಿಯೇ ಹೇಳ್ತಾರೆ ಅವರು. ಈ ಸ್ವರೂಪವನ್ನು ಪಡೆದಂತಹ ಅಬ್ರಹಾಂ ಅಂತಕ್ಕಂಥ ಒಬ್ಬ ಮೂಲ ಪುರುಷ, ಯಹೂದಿಯ ಮೂಲ ಪುರುಷ, ಆತ ಎರಡೂ ಧರ್ಮಗಳಿಗೂ ಮೂಲ. ಇವತ್ತು ಜಗತ್ತಿನ ಅತಿ ಮೂಲವಾದಂಥ ಧರ್ಮ ವೇದಗಳು ನಮ್ಮದು ಅಂತಾರೆ ಇವರು. ವೇದಗಳ ಹೆಂಗಿದೆ, ವೇದಗಳು ಏನ್ ಹೇಳ್ತಾವ ಅಂದ್ರೆ ದೇವರನ್ನು ಒಬ್ಬರೇ ಅಂತ ಹೇಳ್ತಾವೆ, ನೆನ್ಪಿಟ್ಕೊಳ್ರಿ ನೀವು ದಯವಿಟ್ಟು. ವೇದಗಳನ್ನ ಸಂಬಂಧಿಸಿದ ನಾನು ನೋಡ್ಕೊಂತ ಹೋದೆ, ವೇದಗಳಲ್ಲಿ ಏನೈತೆ ಅಂತ ನೋಡೋಣಂತ, ಯಾವಾಗ ಹುಟ್ಟಿದ್ವು ಏನೇನೈತೆ ಅಂತ ನೋಡ್ಕೊಂತ ಹೋದ್ರೆ ಯುದ್ಧ ತಲೆ ಕಟ್ಟೋಗ್ತದ.
ಇಲ್ಲದ್ದೇ ಬರ್ದಿರ್ತಾರೆ, ಇನ್ನೇನ್ ತಲೆ ಕೆಟ್ಟ.
ನಾಲ್ಕು ಧರ್ಮಗಳು ದೇವರನ್ನ ಒಬ್ಬನೇ ಇದ್ದಾನೆ ಅಂತ ಹೇಳ್ತಾರೆ. ಅಯಮಾತ್ಮ ಬ್ರಹ್ಮ, ಪ್ರಜ್ಞಾನ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ ಅಸಿ. ಮತ್ತೆ ಅಲ್ಲಿ ನೋಡಿದ್ರೆ ಮುಂದೆ ಆಗಮಗಳಾದ್ರ ಮುಂದುವರೆದ ಭಾಗಂತೆ ಅವ್ರು ನೋಡಿದ್ರೆ ಊರಿಗೆ ನಾಲ್ಕು ನಾಲ್ಕು ಐದೈದು ದೇವರು ಆಗಮಗಳಲ್ಲಿ ತಂದಿಟ್ಟಾರ. ಯಾವುದನ್ನು ನಂಬಕು ಸೃಷ್ಟಿ ಮಾಡಿ? ನಮ್ಮೊಳಗೇನೆ ಆದಂತ ವೀರಶೈವ ಧರ್ಮ ಅಂತಕ್ಕಂಥದ್ದು ಏನ್ ಹೇಳ್ತಾರ ಇವರು, ಅದನ್ನು ಒಪ್ತಾರ. ನಮ್ಮದು ಆಗಮೋಕ್ತ ವೀರಶೈವ.
ಎಂಥ ಅದ್ಭುತ ಸಿದ್ಧಾಂತ ಕೊಟ್ಟಂತ ಬಸವಣ್ಣನನ್ನು ಬಿಟ್ಟು ಈ ಕಡೆ ಹಂಗೆ ಅಂತ ಬಸವಣ್ಣ ನಮ್ಮ ಧರ್ಮವನ್ನು ಉದ್ಧರಿಸಿದ ಅಲ್ಲ, ಉದ್ಧರಿಸಿದಲ್ಲ, ನಿಮ್ಮ ಅಜ್ಞಾನವನ್ನ ಕಳೆದ. ಉದ್ಧಾರ ಮಾಡೋದ್ರಿಂತ ಏನಾರು ಇತ್ತ? ಬಂಡವಾಳನೇ ಇಲ್ಲ. ಅದಕ್ಕಾಗಿ ಎಲ್ಲಾ ಧರ್ಮೀಯರು ಬಂದ್ರು ಬಸವಣ್ಣನ ಸಮೀಪ, ಅಯ್ಯೋ ಹೌದಲ್ಲ, ನಿಜ ಹೇಳಿದ ಬಸವಣ್ಣ ಅಂತೇಳಿ. ಸೂಫಿ ಸಂತ ಮರುಳಶಂಕರ ದೇವ ಬಂದ, ಶೈವ ಪರಂಪರೆಯ ಪಂಡಿತರಾಧ್ಯರು ಬಂದರು, ನಾಥ ಪಂಥದ ಸಿದ್ದರಾಮ ಬಂದ, ಅಲ್ಲಮ ಪ್ರಭುಗಳು ಬಂದರು. ಒಬ್ಬರ ಇಬ್ಬರ ಒಂದು ಧರ್ಮದವರಲ್ಲ, ಎಲ್ಲ ಧರ್ಮದವರು ಬಂದರು, ಎಲ್ಲ ಪಂಥದವರು ಬಂದರು, ಎಲ್ಲ ಕಾಯಕ ಜೀವಿಗಳು ಬಂದರು.